Sajid Wajid Mir is shot dead. ಎಲ್ಲ ಬಿಟ್ಟು ಅವನು ಅಲ್ಲಿಗೆ ಹೋಗಿದ್ದ? ನಿಕೋಶಿಯಾಗೆ? ಅದು ಸೈಪ್ರಸ್ನಲ್ಲಿದೆ. ಟರ್ಕಿ ಮುಸಲ್ಮಾನರು, ಗ್ರೀಕ್ನ ಕ್ರೈಸ್ತರು ಶತಮಾನಗಳಿಂದ ಕಾಲೂರಿ ನಿಂತು ಬಡಿದಾಡುವ ನಾಡು ನಿಕೋಶಿಯಾ. ಅದು ಪರಸ್ಪರರನ್ನ ನಾಶ ಮಾಡಿಕೊಳ್ಳುವ ಅರ್ಥಹೀನ ಯುದ್ಧ. ನಿಕೋಶಿಯಾ ಎಂಬುದು ನಾನಾ ದೇಶಗಳ ಉಗ್ರರಿಗೆ, ಗೂಢಚರ್ಯೆಯವರಿಗೆ, ಯುದ್ಧ ಸಾಮಗ್ರಿ ಮಾರುವವರಿಗೆ ಕಾಶಿಯಂತಹದ್ದು. ಮದ್ದುಗುಂಡು ಖರೀದಿಗೆ ಅಂತಲೇ ಹೋಗಿದ್ದನ ಮೀರ್? ಅವೆಲ್ಲಕ್ಕಿಂತ ಮುಖ್ಯವಾಗಿ ಕಾಡಿದ ಪ್ರಶ್ನೆ ಅಂದ್ರೆ, ಮುಂಬಯಿ ಹತ್ಯಾಕಾಂಡಕ್ಕೆ ನೇರ ಕಾರಣನಾಗಿದ್ದ ಸಾಜಿದ್ ವಾಜಿದ್ ಮೀರ್ನನ್ನ ಕೊಂದವರಾದರೂ ಯಾರು? ತಕ್ಷಣ ಹೋಟೆಲಿನ ಬಿಸ್ನೆಸ್ ಲಾಬಿಗೆ ಹೋಗಿ ಇಂಟರ್ನೆಟ್ ಬಿಚ್ಚಿಕೊಂಡು ಸುದ್ದಿಯ ಮೂಲ ಹುಡುಕತೊಡಗಿದೆ. ಅಲ್ಲಿ ಕಾದಿತ್ತು ನಿಜವಾದ ಆಶ್ಚರ್ಯ. ಸಾಜಿದ್ ವಾಜಿದ್ ಮೀರ್ನನ್ನ ಅವನ ಗರ್ಭಿಣಿ ಪತ್ನಿಯೊಂದಿಗೆ ಇದ್ದಾಗಲೇ ಕೊಲ್ಲಲಾಗಿತ್ತು. 2 ಪಿಸ್ತೂಲ್, 14 ಗುಂಡು, 2 ಹಂತಕರು. 2 .22 ಬೆರೆಟ್ಟಾ ಪಿಸ್ತೂಲ್ಗಳೇ ಬಳಕೆಯಾಗಿದ್ದವು. "ಕಾರ್ಲೋಸ್, he's a bastard" ಅಂತ ಗುಡುಗಿದವನು ರೆಡ್ಡಿ. ನಾನು ಸಿರ್ಮಿಯೋನೆಯ ವಾಸವನ್ನ ಮೊಟಕುಗೊಳಿಸಿ ವೆರೋನಾದಲ್ಲಿ ಲ್ಯಾವಿಯನ್ನ ವಿಮಾನಕ್ಕೆ ಹತ್ತಿಸಿ ನೇರವಾಗಿ ವೆನಿಸ್ಗೆ ಬಂದಿದ್ದೆ. ಅಷ್ಟು ಹೊತ್ತಿಗೆ ಆ ಕೊಲೆಯ ಅನೇಕ ವಿವರಗಳು ಬಯಲಾಗಿದ್ದವು. ಬಯಲಾದ 2 ವಿವರಗಳು ನಮ್ಮ ಟೀಮಿನ 5 ಜನರನ್ನ ದಂಗುಬಡಿಸಿದ್ದವು. ನಿಕೋಶಿಯಾದಲ್ಲಿ ಆದ ಕೊಲೆಯನ್ನ ನಮ್ಮವರೇ ಮಾಡಿದ್ದರು. ಕಾರ್ಲೋಸ್ ಕಳಿಸಿದ ಇನ್ನೊಂದು ಟೀಮ್ನವರು ಮತ್ತು ಆ ಟೀಮಿನ 5 ಜನ ಸೈಪ್ರಸ್ನ ಪೊಲೀಸರಿಗೆ ಸಿಕ್ಕಿ ಹಾಕಿಕೊಂಡಿದ್ದಾರೆ. ಅವರ ಬಳಿ ಪಕ್ಕಾ ಡಾಕ್ಯುಮೆಂಟ್ಗಳು ಸಿಕ್ಕಿವೆ. ಅವರು ಅನಾಲಿಸಿಸ್ ವಿಂಗ್ನ ನೇರ ನೌಕರರು. ಅದರ ಅರ್ಥ 18 ಜನರ ಪಟ್ಟಿ ಕೊಟ್ಟು ಕಾರ್ಲೋಸ್ ಮಾಥುರ್ ಕಳಿಸಿರುವುದು ಕೇವಲ ನಮ್ಮನ್ನಷ್ಟೇ ಅಲ್ಲ, ಇನ್ನು ಎಷ್ಟು ಟೀಮ್ಗಳು ಯುರೋಪ್ನಲ್ಲಿ ಓಡಾಡುತ್ತಿವೆಯೋ. ಈ ಬಗ್ಗೆ ನಾನು ಈಗಲೇ ಹೇಳಲಾರೆ ಬಾಯ್ಸ್, ಬಹುಶಃ ಯಾವತ್ತೂ ಹೇಳಲಾರೆ ಅಂದಿದ್ದ ಮಾಥುರ್. ಆ ಮಾತು ರೆಡ್ಡಿಗೆ ನೆನಪಿಸಿದೆ. ಮಾಥುರ್ ಈ ವಿಷಯದಲ್ಲಿ ಪೂರ್ತಿ ಸ್ವತಂತ್ರನಲ್ಲ. ಅವನು ನಿರ್ದೇಶಿಸಬಹುದಷ್ಟೇ. ತೀರ್ಮಾನ ಅಂತಿಮವಾಗಿ ಆತನ ಕೈಲಿಲ್ಲ. Forget it. ಆದರೆ ಸಾಜಿದ್ ವಾಜಿದ್ ಮೀರ್ನಂತಹ ಹಾರ್ಡ್ ಟಾರ್ಗೆಟ್ ನಮ್ಮ ವಿಂಗ್ನವರ ಕಣ್ಣಿಗೆ ಬಿದ್ದದ್ದಾದರೂ ಹೇಗೆ?
ನಮ್ಮ ಬಳಿ ಅವನದ್ದೊಂದು ಹೆಬ್ಬೆಟ್ಟು ಗಾತ್ರದ ಫೋಟೋ ಕೂಡ ಇರಲಿಲ್ಲ. ಯುರೋಪ್ನಲ್ಲಿ ಖನಾಸಾ ಕಿಮ್ನಂತಹ ನೆಟ್ವರ್ಕ್ ಇರುವ ಇನ್ನೊಂದು ಗುಂಪಿನವರ ಸಹಾಯವಿಲ್ಲದೆ ಮೋಸ್ಟ್ ವಾಂಟೆಡ್ ಉಗ್ರನೊಬ್ಬನನ್ನ ಪತ್ತೆ ಮಾಡೋದು ಸಾಧ್ಯವೂ ಇಲ್ಲ. ಖನಾಸಾ ಕಿಮ್ ನನ್ನ ಹೊರತಾಗಿ ಇನ್ನೊಂದು ಗುಂಪಿಗೆ ಅಷ್ಟು ಸಲೀಸಾಗಿ ನೆರವಾಗೋದಿಲ್ಲ, ಎಷ್ಟೇ ದುಡ್ಡು ಕೊಟ್ಟರು. ಮೊದಲ ಬಾರಿಗೆ ಭೀಷಮ್ ಖನಾಸಾ ಕಿಮ್ ಬಗ್ಗೆ ಅನುಮಾನ ವ್ಯಕ್ತಪಡಿಸಿದ್ದ. ಮುದುಕ ದುಡ್ಡಿನ ಆಸೆಗಾಗಿ ಡಬಲ್ ಕ್ರಾಸ್ ಮಾಡಿದ್ದಾನ? ನೋ ಚಾನ್ಸ್ ಅಂತ ಒಂದೇ ಉಸಿರಿನಲ್ಲಿ ತಳ್ಳಿ ಹಾಕಿದ್ದ ವೃದ್ಧ ಖನಾಸಾ ಕಿಮ್ ನಿಕೋಶಿಯಾದಲ್ಲಿ ಇಂಡಿಯನ್ ರಿಸರ್ಚ್ ಅಂಡ್ ಅನಾಲಿಸಿಸ್ ವಿಂಗ್ನ ಅಧಿಕಾರಿಗಳು ಹೊಡೆದು ಹಾಕಿರುವುದು ಪಾಕಿಸ್ತಾನ ಲಷ್ಕರಿ ಉಗ್ರ ಸಾಜಿದ್ ವಾಜಿದ್ ಮೀರ್ನನ್ನ ಅಲ್ಲವೇ ಅಲ್ಲ ಎಂಬ ಮತ್ತೊಂದು ಭಯಾನಕ ಸತ್ಯವನ್ನ ಹೊರಹಾಕಿದ್ದ. ಸ್ಯಾಮ್, ಮೈ ಸನ್, ನಿಕೋಶಿಯಾ ಎಂಥ ವಂಚಕರ ಕೊಂಪೆ ಎಂಬುದು ನಿನಗೂ ಗೊತ್ತಿದೆ. ಅಲ್ಲಿ ಸ್ಪೇನಿನ ಕಡಲುಗಳ್ಳನೊಬ್ಬ ಒಂದು ನೆಟ್ವರ್ಕ್ ನಡೆಸ್ತಾನೆ. ಬೇರೇನೂ ಮಾಡೋದಿಲ್ಲ, ಒಬ್ಬರ ಮಾಹಿತಿ ಇನ್ನೊಬ್ಬರಿಗೆ ಮಾರ್ತಾನೆ, ಜಸ್ಟ್ ಫಾರ್ ಮನಿ. ಅದೇ ಹಣಕ್ಕೆ ಇವರದ್ದನ್ನು ಅವರ ವಿರೋಧಿ ಗುಂಪಿಗೆ ಮಾರ್ಬಿಡ್ತಾನೆ. ಬರೀ ದುಡ್ಡಿನ ಆಸೆ. ಇಂಡಿಯನ್ ಏಜೆಂಟರನ್ನ ನಿಕೋಶಿಯಾಗೆ ಕರೆಸ್ಕೊಂಡವನೇ ಅವನು. ಬಂದು ಇಳಿಯೋ ತನಕ ಯಾರ ಬಗ್ಗೆ ಮಾಹಿತಿ ಸಿಗಲಿದೆ ಎಂಬುದು ಇಂಡಿಯನ್ಸ್ಗೆ ಗೊತ್ತಿರಲಿಲ್ಲ. ಹತ್ತಿರದ ಅಪಾರ್ಟ್ಮೆಂಟ್ ಒಂದರಲ್ಲಿ ಹೆಂಡತಿಯೊಂದಿಗೆ ಇರುವ ಅವನೇ ಪಾಕಿಸ್ತಾನದ ಲಷ್ಕರಿ ಮುಖಂಡ ಮೀರ್ ಅಂತ ತೋರಿಸಿದ್ದಾನೆ. ಇಂಡಿಯನ್ಸ್ ಕೈ ತುಂಬ ಹಣ ಕೊಟ್ಟಿದ್ದಾರೆ. ಹೆಚ್ಚು ದಿನ ಬೆನ್ನತ್ತಿಯೂ ಇಲ್ಲ. ಬೇರೆ ಎಲ್ಲಿಂದಲೂ ಮಾಹಿತಿ ತೆಗೆದುಕೊಂಡಿಲ್ಲ. ಒಂದೇ ಸೇಫ್ ಹೌಸ್ನಲ್ಲಿ 5 ಜನ ಉಳಿದುಕೊಂಡಿದ್ದಾರೆ. ಅವರ ಪೈಕಿ ಒಬ್ಬಳು ಹೆಂಗಸು. ಅವಳೇ ಹೋಗಿ ರೆಂಟಲ್ ಏಜೆನ್ಸಿಯಲ್ಲಿ ತನ್ನ ಪಾಸ್ಪೋರ್ಟ್ ಕೊಟ್ಟು ಕಾರು ಬಾಡಿಗೆಗೆ ತಂದಿದ್ದಾಳೆ. ಮಧ್ಯಾಹ್ನದ ಹೊತ್ತಿಗೆ ಮೀರ್ ತನ್ನ ಹೆಂಡತಿಯೊಂದಿಗೆ ಹತ್ತಿರದ ಸಿನಿಮಾಕ್ಕೆ ಬಂದಿರೋದು ಗೊತ್ತಾಗಿದೆ. ಆ ಮಾಹಿತಿ ಕೊಟ್ಟವನು ಕೂಡ ಅದೇ ಸ್ಪೇನಿನ ಕಡಲುಗಳ್ಳ ಕ್ರಿಸ್ಟೋಫರ್ನೇ. 2 ಬೆರೆಟ್ಟ ಕೊಟ್ಟಿದ್ದಾನೆ. ಸಿನಿಮಾ ಹಾಲ್ನಿಂದ ಹೊರಬಿದ್ದಾಗಲೇ ಇಂಡಿಯನ್ಸ್ಗೆ ಅವನ ಹೆಂಡತಿ ತುಂಬು ಗರ್ಭಿಣಿ ಅಂತ ಗೊತ್ತಾದದ್ದು. ದಂಪತಿಗಳಿಬ್ಬರು ನಿಧಾನವಾಗಿ ನಡೆಯುತ್ತಾ ಹೋಗಿ ಚಿಕ್ಕದೊಂದು ರೆಸ್ಟೋರೆಂಟ್ನಲ್ಲಿ ಊಟ ಮಾಡಿದ್ದಾರೆ. ಆಗಲೇ ಇಳೀ ಸಂಜೆ. ಅವರು ಅಪಾರ್ಟ್ಮೆಂಟಿಗೆ ನಡೆಯುತ್ತಾ ಹೋಗಿ ಅಂಗಳ ತಲುಪ್ತಾ ಇದ್ದಂತೆಯೇ ಹಂತಕರು ಕಾಣಿಸಿಕೊಂಡಿದ್ದಾರೆ. ಒಬ್ಬೊಬ್ಬರು 7 ಗುಂಡು ಹಾರಿಸಿ ನಿಂತ ನಿಲುವಿನಲ್ಲೇ ಅವನನ್ನ ಕೊಂದು ಹಾಕ್ತಾ ಇದ್ರೆ ತುಂಬು ಗರ್ಭಿಣಿ ಹೆಂಡತಿ ನಿಶ್ಚೇಷ್ಟಿತಳಾಗಿ ನಿಂತಿದ್ದಳು. ಕೊಂದು ಪರಾರಿಯಾದ 7ನೇ ನಿಮಿಷಕ್ಕೆ ಪೊಲೀಸರು ಬಂದಿದ್ದರು. ಎಂಥ ಮೂರ್ಖರು ನೋಡು. ಕೊಲೆಗೆ ಬಳಸಿದ ಕಾರ್ನಲ್ಲೇ ಸೇಫ್ ಹೌಸ್ಗೆ ಹೋಗಿದ್ದಾರೆ. ಅಲ್ಲಿಂದ ಅದೇ ಕಾರ್ನಲ್ಲಿ ಏರ್ಪೋರ್ಟಿಗೆ ಹೋಗಿದ್ದಾರೆ. ಸಿಕ್ಕ ಬೀಳದೆ ಇರ್ತಾರಾ? ಎಂಥ ಅಧಿಕಾರಿಗಳವರು? ಮೊದಲ ಪ್ರಶ್ನೆಯನ್ನೇ 3 ಸಲ ಕೇಳೋ ಹೊತ್ತಿಗೆ ಹುಡುಗಿ ಅಳತೊಡಗಿದ್ದಾಳೆ. Broke down. ಅವಳು ಅಳು ಮುಗಿಸೋ ಹೊತ್ತಿಗೆ ಸುದ್ದಿ ಬಂದಿದೆ. ಸತ್ತವನು ಬಾಂಗ್ಲಾದೇಶದ ಫರೂಕ್ ಸಿದ್ದಿಕಿ. ಅವನು ನಿಕೋಶಿಯಾದಲ್ಲಿ ತಂಬಾಕಿನ ಅಂಗಡಿ ಇಟ್ಕೊಂಡಿದ್ದಾನೆ. Poor fellow.
ಏರಿಳಿತಗಳಿಲ್ಲದ ದನಿಯಲ್ಲಿ ವಿವರಿಸಿದ್ದ ಖನಾಸಾ ಕಿಮ್. ನನಗೆ ಅವನ ನಿಯತ್ತು ಮತ್ತು ತಾಕತ್ತುಗಳೆರಡರ ಮೇಲೆಯೂ ಇದ್ದ ವಿಶ್ವಾಸ ಇಮ್ಮಡಿಯಾಗಿತ್ತು. ಆ ಮಾತನ್ನ ಭೀಷಂ ಕೂಡ ಒಪ್ಪಿಕೊಂಡಿದ್ದ. ಉಳಿದವರಿಗೂ ನಂಬಿಕೆ ಬಂದಿತ್ತು. ಅವರ್ಯಾರೂ ಕಿಮ್ನನ್ನ ನೋಡಿರಲಿಲ್ಲ. ಹೀಗಾಗಿ ಅನುಮಾನಗಳು ಸಹಜ. 2 ದಿನಗಳ ಹೊತ್ತಿಗೆ ಕಾರ್ಲೋಸ್ ಮಾಥುರ್ ಮೇಲಿನ ಬೇಸರವೂ ಕಳೆದು ಹೋಗಿ ನಿಕೋಶಿಯಾದಲ್ಲಿ ಸಿಕ್ಕುಬಿದ್ದ ವಿಂಗಿನ ಅಧಿಕಾರಿಗಳ ಗತಿ ಏನು ಅಂತ ಮಾತನಾಡಿಕೊಂಡೆವು. ಅಷ್ಟರಲ್ಲಿ ನಮ್ಮ ಗಮನ ಬೇರೆತ್ತಲೋ ತಿರುಗಿತ್ತು. ಮೊಟ್ಟ ಮೊದಲ ಬಾರಿಗೆ ವಿಲ್ಲಿ ಬ್ರಿಗೇಟ್ ಆಮ್ಸ್ಟರ್ಡ್ಯಾಮ್ಗೆ ಬರಲಿದ್ದಾನೆ. ಆ ಸುದ್ದಿಯನ್ನ ಖನಾಸಾ ಕಿಮ್ ತಲುಪಿಸಿದ್ದ. ಇದು ಈ ತನಕ ನಾವು ಮಾಡಿದ ಬಿಡಿ ಬಿಡಿ ಹತ್ಯೆಗಳ ಪರಿಣಾಮವಾ? ಒಬ್ಬ ಮೌಲಾನ ಸತ್ತು ಹೋದ, ಯುರೋಪಿನ ಫಂಡ್ ರೈಸರ್ ಮತ್ತು ಗನ್ ರನ್ನರ್. ಅದಕ್ಕಿಂತ ಮುಂಚೆ ಲಷ್ಕರ್ ಇ ತೈಬಾದ ಪಾಲಿಗೆ ರೊಕ್ಕದ ಚಿಲುವೆ ಆಗಿದ್ದ ಅರಬಸ್ತಾನದ ಶ್ರೀಮಂತ ಹುಸೇನಿ ತಹಬಬ್ಬಾಬನನ್ನ ಹೂತಿದ್ದೆವು. ಇವೆರಡಕ್ಕಿಂತ ಮುಖ್ಯವಾದದ್ದು ಮೇಜರ್ ಅಬ್ದುರ್ ರೆಹಮಾನಿನಂತಹ ಪ್ರಮುಖ ಮನುಷ್ಯ ನಿರ್ಗಮಿಸಿದ ಮೇಲೆ ಆ ಜಾಗಕ್ಕೆ ಇನ್ನೊಬ್ಬನು ಬರೋದು ಕಷ್ಟ. ಆದರೆ ಬರಲೇಬೇಕು. ಅದರ ಅರ್ಥ ಇಷ್ಟೇ, ಮುಂಬೈ ಹತ್ಯಾಕಾಂಡದ ಹಿಂದಿನ ಅಸಲಿ ತಲೆಗಳು ಇನ್ನು ಪಾಕಿಸ್ತಾನದಿಂದ, ಸೌದಿ ಅರೇಬಿಯಾದಿಂದ ಹೊರಬಿದ್ದು ಯುರೋಪ್ನ ನಗರಗಳಲ್ಲಿ ಕಾಣಿಸಿಕೊಳ್ಳಲೇಬೇಕು. ಎಷ್ಟೇ ರಹಸ್ಯವಾಗಿ ಬದುಕಿದರೂ ಕಾರ್ಲೋಸ್ ಹೇಳಿದ್ದು ನಿಜ. ಇಶಾರೆ ಮಾಡುವವನ ಬೆರಳು ಕದಲಲೇಬೇಕು. ಹಾಗೆ ಹಾಗೆ ಕದಲಿರುವ ಇತ್ತೀಚಿನ ಕದಲಿಕೆಯೇ ವಿಲ್ಲಿ ಬ್ರಿಗೇಟ್. ಅವನ ಬಗ್ಗೆ ಇಡೀ ಟೀಮ್ಗೆ ತಿಳುವಳಿಕೆ ನೀಡಿದವನು ನಮ್ಮ ಗುಂಪಿನ ಹಿರಿಯ ಭೀಷಂ. ನಾವು ವೆನಿಸ್ನಿಂದ ಚದುರಿ ಆಮ್ಸ್ಟರ್ಡ್ಯಾಮ್ನ ಸೇಫ್ ಹೌಸ್ ಒಂದರಲ್ಲಿ ಭೇಟಿಯಾಗಿದ್ದೆವು. ಲುಕ್, ಈ ಮನುಷ್ಯ ವಿಲ್ಲಿ ಬ್ರಿಗೇಟ್ ಮೂಲತಃ ಫ್ರೆಂಚ್ನವನು. ಒಂದರ್ಥದಲ್ಲಿ ಆಫ್ರೋ ಕ್ಯಾರಿಬಿಯನ್ ತಳಿ. ಅದ್ಯಾವಾಗ ಅವನಿಗೆ ಇಸ್ಲಾಮಿನ ಕಡೆಗೆ ಆಸಕ್ತಿ ಬೆಳೀತೋ ಗೊತ್ತಿಲ್ಲ. ಹೆಚ್ಚು ತಿಳ್ಕೊಳ್ಳೋದಕ್ಕೆ ಮುಂಚೆಯೇ ಬಂದೂಕು ಹಿಡಿಯಲು ಪ್ರಾರಂಭ ಮಾಡಿದ್ದ ಜಿಹಾದ್ಗಾಗಿ. ಮೊದಲು ಫ್ರಾನ್ಸ್ನಲ್ಲಿ, ಯುರೋಪ್ನ ಉಳಿದ ದೇಶಗಳಲ್ಲಿ ಸೈಲೆಂಟ್ ಆಗಿದ್ದ ಅಲ್ ಖೈದಾದ ಸ್ಲೀಪರ್ ಸೆಲ್ಗಳ ಪರಿಚಯ ಮಾಡಿಕೊಂಡ. ಆನಂತರವೇ ಅವನು ಪಾಕಿಸ್ತಾನಕ್ಕೆ ಹೋದದ್ದು. ಅಲ್ಲೇ ಅಲ್ಲೇ ಮುರ್ಡಿಕ್ನಲ್ಲಿ ಲಷ್ಕರ್ ಎ ತೈಬಾದ ಧರ್ಮಗುರುಗಳು ಸಿಕ್ಕು ಅವನಿಗೆ ಸುನ್ನತಿ ಮಾಡಿಸಿದ್ದು. ಅಷ್ಟಿಷ್ಟು ಖುರಾನ್ ಓದಿ ಅರೇಬಿಕ್ ಕಲಿತವನಿಗೆ ಮನ್ಷೇರಾದಲ್ಲಿ ಅಚಾನಕ್ಕಾಗಿ ಹತ್ತಿರವಾದವನು ಸಾಜಿದ್ ಮೀರ್. ಕೆಲವು ದಿನ ಪಾಕಿಸ್ತಾನದ ಸೈನ್ಯದಲ್ಲಿದ್ದ ಮೀರ್ ಅದೆಷ್ಟು ಸೊಗಸಾದ ಇಂಗ್ಲಿಷ್ ಮಾತಾಡ್ತಾನಂದ್ರೆ ಯಾವ ಯುರೋಪಿಯನ್ನರು ಬಂದರೂ ಅವನೆಡೆಗೆ ಫಿದಾ ಆಗ್ತಾ ಇದ್ರು. ಮೊದಲು ಕೇವಲ ಲಷ್ಕರ್ ಎ ತೈಬಾದ ಲಾಹೋರ್ ವಿಭಾಗದ ಮಿಲಿಟರಿ ವಿಂಗ್ನ ಸೆಕ್ರೆಟರಿ ಆಗಿದ್ದ. ಆಮೇಲೆ ಇಂಟರ್ನ್ಯಾಷನಲ್ ವಿಂಗ್ ತನಕ ಬೆಳೆದು ಜಾಗತಿಕ ಮಟ್ಟದ ಜಿಹಾದ್ನ ಬಗ್ಗೆ ಮಾತನಾಡುವಂತಾದ.
ಅಫ್ಘಾನಿಸ್ತಾನ್, ಬೋಸ್ನಿಯಾ ಮತ್ತು ಚೆಚನ್ಯಾಗಳಲ್ಲಿ ಅವನು ಸೃಷ್ಟಿಸಿಕೊಂಡಿರುವ ನೆಟ್ವರ್ಕ್ ಅದ್ಭುತ. ಈಗ ಲಷ್ಕರ್ನ ಆಪರೇಷನಲ್ ವಿಂಗ್ನ ಮುಖ್ಯಸ್ಥ ಝಕಿ ಉರ್ ರೆಹಮಾನ್ ಲಖ್ವಿಯ ಬಲಗೈ ಬಂಟ. ಅಂಥವನ ಕೈಯಲ್ಲಿ ಪಳಗದವನೇ ವಿಲ್ಲಿ ಬ್ರಿಗೇಡ್. ಅವನಿಗೆ ಖುದ್ದು ಕೇಸ್ ಆಫೀಸರ್ ಅಂತ ಇವತ್ತಿಗೂ ಇರೋವನೇ ಸಾಜಿದ್ ಮೀರ್. ಲುಕ್, ಎಷ್ಟಾದರೂ ವಿಲ್ಲಿ ಯುರೋಪ್ನವನು, ಸಾಕಷ್ಟು ದೇಶ ತಿರುಗಿದ ಬುದ್ಧಿವಂತ, ಪಾಕಿಸ್ತಾನದವರಂತೆ ಗಡ್ಡ ಬಿಟ್ಟುಕೊಂಡಿರದ ಮುಸಲ್ಮಾನ, ಪಾಸ್ಪೋರ್ಟ್ನಲ್ಲೂ ಹೆಸರು ಬದಲಾಗಿಲ್ಲ, ಇಂಟರ್ಪೋಲ್ನವರಿಗೂ ಅನುಮಾನ ಬರದಂತೆ ಓಡಾಡ್ತಾನೆ. ಅವನು ಮುಸಲ್ಮಾನ ಮತ್ತು ಭಯೋತ್ಪಾದಕ ಸಂಘಟನೆಗೆ ಯುರೋಪದ ಮುಸ್ಲಿಂ ಯುವಕರನ್ನ ಹಿಂಡು ಹಿಂಡಾಗಿ ತಂದು ಸೇರಿಸಬಲ್ಲ ಚತುರ. ಹೀಗಾಗಿ ಅವನನ್ನೇ ಕಳಿಸಿದ್ದಾನೆ ಮೀರ್. ಆಮ್ಸ್ಟರ್ಡ್ಯಾಮ್ನಿಂದ ಆರಂಭವಾಗಲಿದೆ ಯಾತ್ರೆ. ಅದು ಆಮ್ಸ್ಟರ್ಡ್ಯಾಮ್ನಲ್ಲೇ ಮುಕ್ತಾಯವಾಗಿಬಿಡಬೇಕು. ಲುಕ್, ಉಗ್ರವಾದಿ ಮುಸ್ಲಿಮರ ಪೈಕಿ ಈ ಯುರೋಪಿಯನ್ ಇದ್ದಾರಲ್ಲ, ಇವರೇ ಎಲ್ಲರಿಗಿಂತ ಅಪಾಯಕಾರಿಗಳು. ನಿಯೋ ಕನ್ವರ್ಟ್ಸ್, ಹೊಸ ಅಗಸನಿಗೆ ಹುರುಪು ಜಾಸ್ತಿ. ತನ್ನನ್ನ ತಾನು ಧೀರ ಮುಸಲ್ಮಾನ ಅಂತ ಸಾಬೀತುಪಡಿಸಿಕೊಳ್ಳುವ ಅವಸರ. ನಿಜವಾದ ಧೈರ್ಯ ಇರೋದು ಅರಬಸ್ತಾನದ, ಅಫ್ಘಾನಿಸ್ತಾನದ ಮತ್ತು ಪಾಕಿಸ್ತಾನದ ಹುಂಬರಿಗೆ. ಆದರೆ ವಿಲ್ಲಿ ಅಂಥವರು ಬೇರೆಯದ್ದೇ ರೀತಿಯಲ್ಲಿ ಕೆಲಸಕ್ಕೆ ಬರ್ತಾರೆ. ಅವನೊಬ್ಬನಿದ್ದಾನೆ, ಡೇವಿಡ್ ಕೋಲ್ಮನ್ ಹೆಡ್ಲಿ. ಅವರಪ್ಪ ಅನೇಕ ವರ್ಷಗಳ ಹಿಂದೆ ಅಮೇರಿಕಕ್ಕೆ ಹೋಗಿ ಅಲ್ಲೇ ನೆಲೆಗೊಂಡ. ಅಮೇರಿಕದ ಹೆಂಗಸನ್ನೇ ಮದುವೆಯಾದ. ಆಮೇಲೆ ಏನನ್ನಿಸ್ತೋ ಪಾಕಿಸ್ತಾನಕ್ಕೆ ಬಂದು ಸಂಸಾರ ಹುಡ್ದ. ಅವರಿಗೆ ಹುಟ್ಟಿದವನೇ ಡೇವಿಡ್ ಹೆಡ್ಲಿ. ಮನೆಯಲ್ಲಿ ಇವನಿಗೆ ಇಟ್ಟ ಹೆಸರು ದಾವೂದ್ ಗಿಲಾನಿ. ಆದರೆ ಜಗಳ ಆಡ್ಕೊಂಡು ವಾಪಸ್ಸು ಹೋದ ತನ್ನ ಅಮ್ಮನ ಜೊತೆ ಅಮೇರಿಕಕ್ಕೆ ಹೋದ ಡೇವಿಡ್ ಹೆಡ್ಲಿ ಅಲ್ಲಿ ಡ್ರಗ್ ಚುಚ್ಚಿಕೊಳ್ಳತೊಡಗಿದ. ಆಗಾಗ ಅಫ್ಘಾನಿಸ್ತಾನಕ್ಕೆ ಬಂದು ಹೋಗ್ತಾ ಇದ್ದವನು ಅಲ್ಲಿಂದ ಹೆರಾಯಿನ್ ಒಯ್ದು ಮಾರತೊಡಗಿದ. ಅಲ್ಲಿ ಫ್ರಾಂಕ್ಫರ್ಟ್ನಲ್ಲೊಮ್ಮೆ ಸಿಕ್ಕಿಬಿದ್ದ ನೋಡಿ. ಅಫ್ಘಾನಿಸ್ತಾನದ ಡ್ರಗ್ ದಂಧೆ ಬಗ್ಗೆ ನಾನೇ ಮಾಹಿತಿ ಕೊಡ್ತೀನಿ ಅಂದವನು ಅಮೇರಿಕಾದ ಏಜೆಂಟನಾಗಿಬಿಟ್ಟ. ಮೇಲಿಂದ ಮೇಲೆ ಪಾಕಿಸ್ತಾನಕ್ಕೆ ಬಂದ. ಅಪ್ಪನ ಮನೆ ಇತ್ತಲ್ಲ, ಅಲ್ಲಿ ಪಾಕಿ ಹೆಂಗಸೊಬ್ಬಳನ್ನ ಮದುವೆಯಾದ. ಭರ್ತಿ 4 ಜನ ಮಕ್ಕಳು. ಕೈಯಲ್ಲಿ ದುಡಿಮೆ ನಯಾ ಪೈಸೆಯದಿರ್ಲಿಲ್ಲ. ವಿಪರೀತ ಹೆಂಗಸರು ಹುಚ್ಚು, ದೇಶ ದೇಶ ತಿರುಗೋ ಶೋಕಿ. ಒಮ್ಮೆ ಅಮೇರಿಕಕ್ಕೆ ಹೋಗಿ ಅಲ್ಲೊಬ್ಬ ಹೆಂಗಸನ್ನ ಮದುವೆಯಾದ. ಇಂಥವನಿಗೆ ಅದೇಗ್ ಪರಿಚಯವಾಯಿತೋ ಗೊತ್ತಿಲ್ಲ, ಲಷ್ಕರ್ ಇ ತೈಬಾದ ಸ್ಥಾಪಕ ಸಯೀದ್ ಹಫೀಜ್ನ ಪರಿಚಯ ಆಯಿತು. ಇವನ ತಲೆಗೆ ಜಿಹಾದ್ನ ಭೂತ ಹೊಕ್ಕಿತ್ತು. ಆದರೆ 50ರ ಅಂಚಿನಲ್ಲಿದ್ದ ಶೋಕಿಲಾಲನ ಕೈಗೆ ಬಂದೂಕು ಕೊಡಲಾದೀತೆ?
ಕ್ಯಾಮರಾ ಕೊಟ್ರು. ಲುಕ್, ಡೇವಿಡ್ ಹೆಡ್ಲಿಗೂ ಕೇಸ್ ಆಫೀಸರ್ ಆದವನು ಮೇಜರ್ ಮೀರ್. ಡೇವಿಡ್ ಹೆಡ್ಲಿಯ ಚಾಣಾಕ್ಷತೆ, ಮಾತು, ದೇಶ ವಿದೇಶದ ಅನುಭವ ಮತ್ತು ಶುದ್ಧ ವಂಚಕ ಪ್ರವೃತ್ತಿ ಮೇಜರ್ ಮೀರ್ಗೆ ಇಷ್ಟವಾಗ್ತಾ ಇದ್ವು. ಇದೆಲ್ಲವೂ ಮೇಜರ್ ಮೀರ್ಗೂ ಇದಾವೆ. ಇವುಗಳ ಜೊತೆಗೆ ಅಸಾಧಾರಣವಾದ ಕ್ರೌರ್ಯವೂ ಇದೆ. ತನ್ನ ಶಿಷ್ಯ ಅಬು ಖಲೀದ್ನೊಂದಿಗೆ ಡೇವಿಡ್ ಹೆಡ್ಲಿಯನ್ನ 4 ಸಲ ಅಟ್ಲಾಂಟಿಕ್ ಪ್ರವಾಸಗಳಿಗೆ ಕಳಿಸಿ ಲೋಡ್ಗಟ್ಲೆ ಬಂದೂಕು ತರಿಸಿಕೊಂಡ ಮೀರ್. ಆದರೆ ಡೇವಿಡ್ ಹೆಡ್ಲಿಯ ಕೈಲಿ ಅಸಲಿ ಕೆಲಸ ಮಾಡಿಸಿದ್ದು ಅಂದ್ರೆ ಭಾರತದಲ್ಲಿ. ಅಮೆರಿಕನ್ ಪಾಸ್ಪೋರ್ಟ್ ಕೈಯಲ್ಲಿಟ್ಕೊಂಡು ಮುಂಬಯಿಯ ತಾಜ್ ಹೋಟೆಲ್ನಲ್ಲಿ ಉಳಿದುಕೊಂಡ ಡೇವಿಡ್ ಹೆಡ್ಲಿ ಪಾಕಿಸ್ತಾನದವನೆಂಬುದಾಗಲಿ, ಅವನ ಹೆಸರು ದಾವೂದ್ ಗಿಲಾನಿ ಎಂಬುದಾಗಲಿ ಯಾರಿಗೆ ತಿಳಿಬೇಕು? ಹೆಡ್ಲಿ ಪ್ರತಿನಿತ್ಯ ಮುಂಬಯಿಯ ಬೀದಿಗೆ ಇಳಿದು ಫೋಟೋ ತೆಗೀತಾ ಹೋದ, ವಿಡಿಯೋ ಮಾಡುತ್ತಾ ಹೋದ. ದೋಣಿ ವಿಹಾರಕ್ಕೆ ಅಂತ ಹೋದವನು ಸಮುದ್ರದ ಅಂಚಿನ ಅಷ್ಟು ಲ್ಯಾಂಡಿಂಗ್ ಪಾಯಿಂಟ್ಸ್ ಗುರುತಿಸಿ ವಿಡಿಯೋ ಮಾಡಿದ. ತಾಜ್ ಹೋಟೆಲಿನ ಮೂಲೆ ಮೂಲೆ ಚಿತ್ರಿಸಿದ. ಶ್ರೀಮಂತರು, ವಿದೇಶಿಯರು ಸೇರುವ ಕಾನ್ಫರೆನ್ಸ್ ರೂಮುಗಳು ಎಲ್ಲಿವೆ, ಇಸ್ರೇಲಿಗಳು ಎಲ್ಲಿರ್ತಾರೆ, ರೈಲ್ವೆ ಸ್ಟೇಷನ್ನಲ್ಲಿ ಅತಿ ಹೆಚ್ಚಿನ ಜನ ಯಾವತ್ತು ಎಷ್ಟು ಹೊತ್ತಿನಲ್ಲಿ ಸೇರ್ತಾರೆ, ಇನ್ನೇನ್ ಬೇಕು, ಅಷ್ಟು ಹೋಗಿ ಸೇರಿದ್ದು ಮೇಜರ್ ಮೀರ್ನ ಕೈಗೆ. ತಾಜ್ ಹೋಟೆಲಿನ ಫೋಟೋಗಳನ್ನೇ ಇಟ್ಟುಕೊಂಡು ಥರ್ಮೋಕೋಲ್ನಲ್ಲಿ ಒಂದು ಕಟ್ಟಡದ ಮಾದರಿ ಮಾಡಿದ್ದ ಮೀರ್. ಅದಕ್ಕೆ ಸ್ಟೈರೋಫೋಮ್ ಮಾಡೆಲ್ ಅಂತಾರೆ. ಒಳಕ್ಕೆ ನುಗ್ಗುವ ಬಂದೂಕು ಹೊತ್ತ ಉಗ್ರನಿಗೆ ಹೋಟೆಲಿನ ಮೂಲೆ ಮೂಲೆ ಅಂಗೈಯ ಗೆರೆಯಂತೆ ಪರಿಚಯವಿರುತ್ತೆ. ನೆನಪಿರ್ಲಿ, ಡೇವಿಡ್ ಕೋಲ್ಮನ್ ಹೆಡ್ಲಿ ಟೆರರಿಸ್ಟ್ ಅಲ್ಲ, ಆದರೆ ಅವನು ಮಾಸ್ಟರ್ ಟೆರರಿಸ್ಟ್. ಅವನು ತಂದ ಸಾಮಗ್ರಿಯ ಆಧಾರದ ಮೇಲೆ ಇನ್ನೊಂದು ದೇಶದಲ್ಲಿ ಹತ್ತೇ ಹತ್ತು ಜನರನ್ನ ಬಳಸಿಕೊಂಡು 136 ಜನರನ್ನ ಕೊಂದವನಿದ್ದಾನಲ್ಲ ಮೀರ್, ಅವನ ಟೆರರಿಸ್ಟ್ ಗುಂಪಿನ ಸ್ಟ್ರಾಟಜಿಸ್ಟ್. ಈಗ ಡೇವಿಡ್ ಹೆಡ್ಲಿ ಸಿಕ್ಕಾಕೊಂಡಿದ್ದಾನೆ. ಅವನು ಇನ್ನು ಆಟದಲ್ಲಿ ಇರೋದಿಲ್ಲ. ಮೇಜರ್ ಮೀರ್ ಈಗ ಆಟಕ್ಕೆ ಇಳಿಸಿರೋದು ವಿಲ್ಲಿ ಬ್ರಿಗೇಟ್ನನ್ನ. ಲುಕ್, ಡೇವಿಡ್ ಹೆಡ್ಲಿಗಿಂತ ಇವನು ಅಪಾಯಕಾರಿ. ಆಸ್ಟ್ರೇಲಿಯಾದಲ್ಲಿ ಕೆಲವು ದಿನ ಕೆಲಸ ಮಾಡಿದವನು. ಅಲ್ಲೇ ಒಬ್ಬ ಸೈನ್ಯಾಧಿಕಾರಿಣಿಯನ್ನ ಪ್ರೀತಿಸಿ ಮುಸ್ಲಿಮಳನ್ನಾಗಿ ಅವಳನ್ನ ಮತಾಂತರಗೊಳಿಸಿ ಮದುವೆಯಾಗಿ ಅವಳಿಂದಲೇ ಆಸ್ಟ್ರೇಲಿಯಾದ ಮಿಲಿಟರಿ ರಹಸ್ಯಗಳನ್ನ ಸಂಪಾದಿಸಿ ಮೇಜರ್ ಮೀರ್ಗೆ ರವಾನೆ ಮಾಡಿದ ನಿಪುಣ. ಇದೆಲ್ಲಕ್ಕಿಂತ ಹೆಚ್ಚಾಗಿ ಅವನು ಪಾಯ್ಸನ್ ಸ್ಪೆಷಲಿಸ್ಟ್. ಕೂತ ಕೋಣೆಯಲ್ಲೇ ಎಂತೆಂತಹ ಡೆಡ್ಲಿ ವೆರೈಟಿಯ ವಿಷಗಳನ್ನ ತಯಾರು ಮಾಡಬಹುದು ಎಂಬುದರ ಬಗ್ಗೆ ಪುಟ್ಟದೊಂದು ಪುಸ್ತಕವನ್ನೇ ಬರೆದಿದ್ದಾನೆ. ಹಿಂದೆ 2005ರಲ್ಲಿ ಇದೇ ಮುಂಬೈಯಲ್ಲಿ ರೈಲಿನಲ್ಲಿ ಒಂದು ಬಾಂಬ್ ಸಿಡಿದು 68 ಜನ ಸತ್ತರಲ್ಲ, ಅದರ ಹಿಂದೆ ಕೆಲಸ ಮಾಡಿದ್ದು ಇದೇ ವಿಲ್ಲಿ ಬ್ರಿಗೇಟ್. ನಿಮಗೆ ಗೊತ್ತಿರಲಿ, ಅವನ ಸೂಟ್ ಕೇಸ್ನಲ್ಲಿರುವ ಆಫ್ಟರ್ ಶೇವ್ ಲೋಷನ್ನಿನ ಸೀಸೆ ಹೊರಕ್ಕೆ ತೆಗೆದು ಸುಮ್ಮನೆ ಗಾಳಿಗೆ ಸ್ಪ್ರೇ ಮಾಡಿದ್ರು ಈ ರೂಮ್ನಲ್ಲಿರುವ 5 ಜನ ತಕ್ಷಣ ಸಾಯ್ತೀವಿ. ವಿಲ್ಲಿ ಬ್ರಿಗೇಟ್ ಅಂದ್ರೆ ಅದು. ಭೀಷಮ್ ಮಾತು ನಿಲ್ಲಿಸಿ ಸಿಗರೇಟ್ ಹಚ್ಕೊಂಡ. ಅವನು ಏನನ್ನಾದರೂ ಖಚಿತವಾಗಿ ವಿವರಿಸಬೇಕಾದ ಸಂದರ್ಭ ಬಂದರೆ ಆಗಾಗ ಲುಕ್ ಅನ್ನತಾ ಇರ್ತಾನೆ. ಹೇಳಬೇಕಾದನ್ನ ನಿಚ್ಚಳವಾಗಿ ಹೇಳ್ತಾನೆ. ಅವನನ್ನ ನೋಡುತ್ತಿದ್ದ ರೆಡ್ಡಿಯ ಕಣ್ಣುಗಳಲ್ಲಿ ಅಗಾಧ ಮೆಚ್ಚುಗೆ ಇದ್ದದ್ದನ್ನ ಗಮನಿಸಿದೆ. ಆದರೆ ನನ್ನ ಮನಸ್ಸು ಭೀಷಮ್ ಆಡಿದ ಅಷ್ಟೆಲ್ಲ ಮಾತುಗಳ ನಡುವೆ ಒಂದ್ ಕಡೆಗೆ ಎಲ್ಲೋ ನೆಟ್ಟು ಹೋಗಿತ್ತು. ವಿಲ್ಲಿ ಬ್ರಿಗೇಟ್ ಪಾಕಿಸ್ತಾನಕ್ಕೆ ಹೋದ ಮೇಲೆ ಸುನ್ನತ್ ಮಾಡಿಸಿಕೊಂಡಿದ್ದ. ನಾನು ದಿಲ್ಲಿಯಿಂದ ಹೊರಡುವಾಗಲೇ ಮಾಡಿಸಿಕೊಂಡಿದ್ದೆ. ಅವನಿಗೆ ಧರ್ಮದ ಕಾರಣವಿತ್ತು, ನನಗೆ ಕರ್ತವ್ಯದ ಕಾರಣ. ಆದರೆ ಅದಾದ ನಂತರ ಅವನ ಮನಸ್ಸು ಹೇಗಿತ್ತು? ನನ್ನದು? ಸಿರ್ಮಿಯೋನೆಯಲ್ಲಿ ಲ್ಯಾವಿಗೆ ಮೊದಲು ಅದು ಗೊತ್ತಾಗಿಯೇ ಇರಲಿಲ್ಲ. ಅವಸರದ ಅನುಸಂಧಾನ. ಆದರೆ ಹುಡುಗಿ ಮಧ್ಯರಾತ್ರಿಯ ಹೊತ್ತಿಗೆ ಗಮನಿಸಿದ್ದಳು. What is this ಅಂತಷ್ಟೇ ಅವಳು ಕೇಳಿದ್ದು. ಆದರೆ ಉತ್ತರಕ್ಕಾಗಿ ಪೀಡಿಸಲಿಲ್ಲ. ಉತ್ತರಿಸೋದಾದರೂ ಹೇಗೆ? ಅವಳಿಗೆ ನಾನು ಮಾಡ್ತಿರೋ ಕೆಲಸ ಎಂತಹದ್ದು ಅಂತಲೇ ಗೊತ್ತಿಲ್ಲ. ಅದನ್ನ ನಾನು ವಿವರಿಸುವಂತೆಯೂ ಇಲ್ಲ. ಆದರೆ ಗಂಡ ತನ್ನ ದೇಶಕ್ಕಾಗಿ ಏನನ್ನೋ ಮಾಡ್ತಾ ಇದ್ದಾನೆ. ಮಾಡ್ತಾ ಇರೋದು ಅಕ್ರಮದ ಕೆಲಸವಲ್ಲ. ಅಲ್ಲದೆ ತನ್ನ ಗಂಡ ಅಕ್ರಮವಾದ ಯಾವ ಕೆಲಸವನ್ನೂ ಮಾಡೋದಿಲ್ಲ. ಹೆಂಗಸರ ವಿಷಯದಲ್ಲಿ ಯಾವತ್ತಿಗೂ ಮೈ ಮರೆಯುವವನಲ್ಲ. 7 ತಿಂಗಳ ನನ್ನ ಹಸಿವು, ಆತುರ, ಬೇಕು ಬೇಕು ಎಂಬ ತಪನೆ ಎಲ್ಲವೂ ಅವಳಿಗೆ ಸಿರ್ಮಿಯೋನೆಯ ಸಂಜೆ, ರಾತ್ರಿ, ನಡುರಾತ್ರಿಗಳ ಉದ್ದಕ್ಕೂ ಅರ್ಥವಾಗಿದ್ದವು. ಹೊರಡುವ ಹಿಂದಿನ ರಾತ್ರಿ ಮಾತ್ರ ಅವಳು ಅದನ್ನ ಮುದ್ದಿಸಿದ್ದಳು. ಅದು ಬಸುರಿಯ ಹಂಬಲವಾಗಿತ್ತೇನೋ. ವಿಲ್ಲಿ ಬ್ರಿಗೇಟ್ನ ವಿಷಯದಲ್ಲಿ ನೆರವು ಬೇಕು ಎಂಬ ನನ್ನ ಪ್ರಸ್ತಾಪಕ್ಕೆ ಖನಾಸಾ ಕಿಮ್ ತಕರಾರಿಲ್ಲದೆ ಒಪ್ಪಿಕೊಂಡಿದ್ದ. ಒಂದೇ ಒಂದು ಪ್ರಶ್ನೆ ಕೇಳಿರಲಿಲ್ಲ. ಆದರೆ ಇನ್ನೇನು ವಿಲ್ಲಿ ಬ್ರಿಗೇಟ್ ನಾಳೆ ಬಂದು ಇಳಿಯಲಿದ್ದಾನೆ ಅನ್ನುವಷ್ಟರಲ್ಲಿ ಕಿಮ್ನ ಮಗ ಚಿಂದೇರ ಫೋನ್ ಮಾಡಿದ್ದ. ನಿನಗೆ ಆಸಕ್ತಿ ಇದೆಯಾ ಹೇಳು, ಇನ್ನ ಇಬ್ರು ಬಂದಿದ್ದಾರೆ. ಒಬ್ಬನ ಹೆಸರು ಅಬು ಕಹಾಫಾ, ಇನ್ನೊಬ್ಬನು ಮುಜಮ್ಮಿಲ್ ಭಟ್. ಆಸಕ್ತಿ ಇಲ್ಲದಿದ್ರೆ ಬಿಟ್ಬಿಡೋಣ. ನಿನಗೆ ಮಾಹಿತಿ ಬೇಕು ಅನ್ನೋದಾದ್ರೆ ಈ ಕ್ಷಣದಿಂದ ಕೆಲಸ ಪ್ರಾರಂಭ ಮಾಡಬೇಕಾಗ್ತದೆ. ನಾನು ಅವರಾಗಲೇ ಬಂದ್ಬಿಟ್ಟಿದ್ದಾರೆ. ನಾನು ಜನರನ್ನ ರೆಡಿ ಮಾಡಬೇಕು. You know the fee will not be really small.
ಅಂದಿದ್ದ. ನಾನು ಅವನೊಂದಿಗೆ ಮಾತನಾಡ್ತಾ ಇದ್ದಿದ್ದನ್ನ ಪ್ಯಾರಲಲ್ ಲೈನ್ನಲ್ಲಿ ಕೇಳಿಸಿಕೊಳ್ಳುತ್ತಿದ್ದ ಭೀಷಮ್ ಆ ಎರಡು ಹೆಸರುಗಳನ್ನ ಕೇಳ್ತಾ ಇದ್ದಂತೆಯೇ ನೆಟ್ಟಗೆ ಕುಳಿತುಬಿಟ್ಟ. ಅವರಿಬ್ಬರೂ ನಮ್ಮ ಪಟ್ಟಿಯಲ್ಲಿ ಇದ್ದಾರೆ. ಮುಜಮ್ಮಿಲ್ ಭಟ್, ಅಬು ಕಹಾಫಾ. ಮೊದಲ 5 ಹೆಸರುಗಳಲ್ಲೇ ಅವರ ಹೆಸರುಗಳೂ ಇವೆ. ಅವರು ಪಕ್ಕಾ ಹಾರ್ಡ್ ಟಾರ್ಗೆಟ್ಸ್. ಹೊಡೆಯೋದಾದರೆ ಪಾಕಿಸ್ತಾನಕ್ಕೆ ನುಗ್ಗಿ ಹೊಡಿಬೇಕು. ಅಫ್ಘಾನಿಸ್ತಾನದ ಸರಹದ್ದುಗಳ ಕಾಡು ಬಿಟ್ಟು ಕದಲುವವರಲ್ಲ. ಅದರಲ್ಲೂ ಮುಜಮ್ಮಿಲ್ ಭಟ್ ಪರಮ ಕ್ರೂರಿ. ಇಡೀ ಲಷ್ಕರ್ ಗುಂಪಿನಲ್ಲೇ ಅವನು ಖತರ್ನಾಕ್. ಅನಾಮತ್ತು 30 ಹುಡುಗರನ್ನ ಟ್ರಕ್ಕಿಗೆ ತುಂಬಿಕೊಂಡು ಪಾಕಿಸ್ತಾನದ ಸರಹದ್ದಿನ ಬುತ್ತಾಲ್ ಪರ್ವತಗಳಿಗೆ ಒಯ್ದನೆಂದರೆ ಅಲ್ಲಿ ಶುರುವಾಗುತ್ತದೆ ಅವನ ದೌರ್ ಎ ಖಾಸ್. ಅದೊಂದು ಭಯಾನಕ ತರಬೇತಿ. ಬೆಳಗ್ಗೆ 4 ಗಂಟೆಯ ನಮಾಜ್ನೊಂದಿಗೆ ಆರಂಭವಾಗುವ ಗೆರಿಲ್ಲಾ ಯುದ್ಧದ ತರಬೇತಿ ಮುಗಿಯೋದು ರಾತ್ರಿ 8ಕ್ಕೆ. ಇಸ್ಲಾಂ ಕಾ ಮುಜಾಹಿದ್ ತಲ್ವಾರ್ ಉಠಾ ರಹಾ ಹೇ ಅಂತ ಗರ್ಜನೆಯೊಂದರ ಶೈಲಿಯಲ್ಲಿ ಹಾಡುತ್ತಾ ಮಧ್ಯೆ ಮಧ್ಯೆ ಅಲ್ಲಾಹೋ ಅಕ್ಬರ್ ಎಂಬ ರಣಕೇಕೆಯೊಂದಿಗೆ ಗೆರಿಲ್ಲಾ ತರಬೇತಿ ನೀಡುವ ಮುಜಮ್ಮಿಲ್ ಭಟ್ 14 ದಿನಗಳಲ್ಲಿ ಹುಡುಗರನ್ನ ಪರಮ ಕ್ರೂರಿಗಳನ್ನಾಗಿಯೂ ರಕ್ತದಾಹಿಗಳನ್ನಾಗಿಯೂ ಮಾಡಿಬಿಡ್ತಾನೆ. ಆದರೆ ತರಬೇತಿಯ ತೀಕ್ಷ್ಣತೆ, ಕಷ್ಟಗಳಿಗೆ ಹೊಂದಿಕೊಳ್ಳಲಾಗದ ಹುಡುಗರು ಮಧ್ಯದಲ್ಲೇ ತಪ್ಪಿಸಿಕೊಂಡು ಬುತ್ತಾಲ್ ಪರ್ವತವಿಳಿದು ಓಡಿಬಿಡುತ್ತಾರೆ. ಓಡೋದಾದರೂ ಎಲ್ಲಿಗೆ? ಮುಜಮ್ಮಿಲ್ ಭಟ್ನ ಮುಜಾಹಿದ್ದೀನ್ಗಳು ಆಯಕಟ್ಟಿನ ಜಾಗೆಗಳಲ್ಲಿ ಹಿಡಿದೇ ಹಿಡಿತಾರೆ. ಆನಂತರ ಅವರನ್ನ ಜೀವಂತವಾಗಿ ಯಾರೂ ನೋಡಲು ಸಾಧ್ಯವಿಲ್ಲ. ಕೆಲವರನ್ನ ಸೊಂಟಕ್ಕೆ ಬಾಂಬ್ ಕಟ್ಟಿ ಉಳಿದ ಹುಡುಗರ ಎದುರಿನಲ್ಲೇ ನಡೆದಾಡಿಸಿ ಖುದ್ದಾಗಿ ರಿಮೋಟ್ ಅದುಮಿ ಕೊಂದುಬಿಡುತ್ತಾನೆ ಮುಜಮ್ಮಿಲ್ ಭಟ್. ನೆನಪಿರ್ಲಿ, ಅವನ ಅಜ್ಜ ಕಾಶ್ಮೀರದ ಶುದ್ಧ ಬ್ರಾಹ್ಮಣ ಪಂಡಿತ್ ಶಿವರೂಪ ಭಟ್. ಅವನ ಮಗ ಇಸ್ಲಾಂ ಧರ್ಮಕ್ಕೆ ಮತಾಂತರಗೊಂಡ. ಭಟ್ ಎಂಬುದು ನಂತರವೂ ಮುಂದುವರಿಯಿತು. ಈಗ ಇವನು ಮುಜಮ್ಮಿಲ್ ಭಟ್. ಕಾಶ್ಮೀರದ ಕಣಿವೆ ದಾಟಿ ಪಾಕಿಸ್ತಾನಕ್ಕೆ ಹೋದವನು ಲಷ್ಕರ್ ಇ ತೈಬಾದಲ್ಲಿ ದೊಡ್ಡ ಮಟ್ಟಕ್ಕೆ ಬೆಳೆದುಬಿಟ್ಟ. ಸ್ವತಃ ಲಷ್ಕರಿ ಉಗ್ರರೇ ಅವನಿಗೆ ಹೆದರ್ತಾರೆ. ಖನಾಸ ಕಿಮ್ನ ಮಗ ಚಿಂದೆರಾನೊಂದಿಗೆ ಮಾತನಾಡಿದ ರಾತ್ರಿ ನಾನು ಮಲಗಲೇ ಇಲ್ಲ. ಅನತಿ ದೂರದ ಮಂಚದ ಮೇಲೆ ಮಲಗಿದ ಭೀಷಮ್ ಸಿಗರೇಟು ಸುಡುತ್ತಲೇ ಇದ್ದ. ಇಷ್ಟು ದಿನ ಆಡಿದ ಬೇಟೆಯೇ ಬೇರೆ. ಈಗ ಆಡಲಿರುವುದು ನಿಜವಾದ ವ್ಯಾಘ್ರ ಬೇಟೆ. ನಿಜವಾದ ವ್ಯಾಘ್ರ ಬೇಟೆ.